ಈಗ ಸಿಂಗಾಪುರ್ನಿಂದ ಭಾರತಕ್ಕೆ ನೇರವಾಗಿ UPI ಮೂಲಕ ಹಣ ರವಾನೆ ಮಾಡಬಹುದು. ಭಾರತದ ಕೆಲವು ಬ್ಯಾಂಕ್ಗಳಿಗಷ್ಟೇ ಇದ್ದ ಈ ಅವಕಾಶವು ಈಗ ಇನ್ನು 13 ಬ್ಯಾಂಕ್ಗಳಿಗೆ ವಿಸ್ತರಣೆಯಾಗಿದೆ. ಯುನೈಟೆಡ್ ಅರಬ್ ಎಮಿರೇಟ್ಸ್ನಲ್ಲೂ ಭಾರತದ ಅಪ್ಲಿಕೇಶನ್ ಬಳಸಿ UPI ಮೂಲಕ ಪಾವತಿ ಮಾಡುವ ವ್ಯವಸ್ಥೆಯನ್ನ ವಿಸ್ತರಿಸೋಕೆ ಎನ್‌ಪಿಸಿಐ ಯುಎಇಯ ಬ್ಯಾಂಕಿಂಗ್ ವ್ಯವಸ್ಥೆಯೊಂದಿಗೆ ಕೆಲಸ ಮಾಡ್ತಿದೆ. ಈ ನಡುವೆ ವಿದೇಶಕ್ಕೆ ಹಣ ರವಾನಿಸುವ ಮತ್ತು ಹಣ ಪಡೆಯುವ ಅವಕಾಶವನ್ನ ಖಾಸಗಿ ಬ್ಯಾಂಕ್ಗಳಿಗೆ ವಿಸ್ತರಿಸಿರುವುದರಿಂದ ವಿದೇಶದಿಂದ ಹಣದ ವಹಿವಾಟು ಮತ್ತಷ್ಟು ಸರಳ ಮತ್ತು ಸುಲಭವಾಗಲಿದೆ. ಭಾರತದ 19 ಬ್ಯಾಂಕ್ಗಳಲ್ಲಿ UPI PayNow, ಸಿಂಗಾಪುರಕ್ಕೆ ಕೆಲವೇ ಕ್ಷಣದಲ್ಲಿ ಹಣ ರವಾನೆ. ಭಾರತೀಯ ರಾಷ್ಟ್ರೀಯ ಪಾವತಿ ನಿಗಮ ಎನ್‌ಪಿಸಿಐ UPI PayNow ಅಂತಾರಾಷ್ಟ್ರೀಯ ಹಣ ವರ್ಗಾವಣೆ ಸೇವೆಯನ್ನ ಮತ್ತಷ್ಟು ವಿಸ್ತರಿಸಿದೆ. ಇದೀಗ ಹೆಚ್ಚುವರಿಯಾಗಿ 13 ಭಾರತೀಯ ಬ್ಯಾಂಕ್ಗಳನ್ನ ಈ ಸೇವೆಗೆ ಸೇರಿಸಿದೆ. ಈ ಸೌಲಭ್ಯವು ಜುಲೈ 17ರಿಂದ ಒಟ್ಟು 19 ಬ್ಯಾಂಕ್ಗಳಲ್ಲಿ ಸಿಗಲಿದೆ. ಈ 19 ಬ್ಯಾಂಕ್ಗಳ ಗ್ರಾಹಕರು UPI ಬಳಸಿ ಸಿಂಗಾಪುರಕ್ಕೆ ರಿಯಲ್ ಟೈಮ್ನಲ್ಲಿ ಹಣವನ್ನ ವರ್ಗಾವಣೆ ಮಾಡಬಹುದು. ಸಿಂಗಾಪುರದಲ್ಲಿ DBS, SG ಮತ್ತು ಲಿಕ್ವಿಡ್ ಗ್ರೂಪ್ನ ಗ್ರಾಹಕರು ಕೂಡ ಈ ಸೇವೆಯ ಪ್ರಯೋಜನ ಪಡೆಯಬಹುದು. ಎನ್‌ಪಿಸಿಐ ಈ ಸೇವೆಯನ್ನ Kotak Mahindra Bank, HDFC Bank, Bank of Baroda ಸೇರಿದಂತೆ 13 ಬ್ಯಾಂಕ್ಗಳಿಗೆ ವಿಸ್ತರಿಸುವುದಾಗಿ ಘೋಷಿಸಿದೆ. ಎನ್ಪಿಸಿಐನ ಅಂತಾರಾಷ್ಟ್ರೀಯ ವಿಭಾಗವಾದ NPCI International Payments Limited UPI PayNow ಪಾವತಿಸುವ ವ್ಯವಸ್ಥೆಗೆ 13 ಹೊಸ ಬ್ಯಾಂಕ್ಗಳನ್ನು ಸೇರಿಸಿದೆ. ಇದು ಭಾರತ ಮತ್ತು ಸಿಂಗಾಪುರ ನಡುವೆ ಹಣ ವರ್ಗಾವಣೆಯನ್ನ ಸರಳಗೊಳಿಸುತ್ತದೆ. ಎರಡೂ ದೇಶಗಳ ಬಳಕೆದಾರರು ಈಗ ಹೆಚ್ಚು ಜನರಿಗೆ ಹಣವನ್ನ ಕಳುಹಿಸಬಹುದು. ಇದರಿಂದ ಈ ಸೇವೆ ಇನ್ನಷ್ಟು ಸುಲಭ ಮತ್ತು ಅನುಕೂಲಕರವಾಗಲಿದೆ. UPI PayNow ಸಂಪರ್ಕವು ಕೆಲವೇ ಸೆಕೆಂಡುಗಳಲ್ಲಿ ಹಣವನ್ನ ಖಾತೆಗೆ ತಲುಪಿಸುತ್ತದೆ. ಇದೊಂದು ಸುರಕ್ಷಿತ ವರ್ಗಾವಣೆ ವ್ಯವಸ್ಥೆಯಾಗಿದೆ. ಹಾಗೆ ಬಳಕೆದಾರರು ಕಡಿಮೆ ಖರ್ಚಿನಲ್ಲಿ ವಿದೇಶಕ್ಕೆ ಹಣ ಕಳಿಸೋದು ಮತ್ತು ಅಲ್ಲಿಂದ ಸ್ವೀಕರಿಸೋಕೆ ಅನುಕೂಲ ಆಗಲಿದೆ. ಈ ಮೊದಲು Axis Bank, DBS Bank India, ICICI Bank, Indian Bank, Indian Overseas Bank ಮತ್ತು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಗ್ರಾಹಕರಿಗೆ ವಿದೇಶಕ್ಕೆ ಹಣ ವರ್ಗಾಯಿಸುವ ಅವಕಾಶವಿತ್ತು. ಈಗ ಆ ವ್ಯವಸ್ಥೆಯು Bank of Baroda, Bank of India, Canara Bank, Central Bank of India, Federal Bank, HDFC Bank, IDFC First Bank, IndusInd Bank, Karur Vysya Bank, Kotak Mahindra Bank, Punjab National Bank, South Indian Bank ಮತ್ತು ಯುಕೋ ಬ್ಯಾಂಕು ವಿಸ್ತರಣೆಯಾಗಿದೆ. ಕ್ಲೌಡ್ ಆಧಾರಿತ ಮೊದಲ ವ್ಯವಸ್ಥೆ. UPI-PayNow ಸಂಪರ್ಕದ ವಿಸ್ತರಣೆಯು ಗಡಿಯಾಚೆಗಿನ ಪಾವತಿ ವ್ಯವಸ್ಥೆಯನ್ನು ಬಲಪಡಿಸುವಲ್ಲಿ ಒಂದು ಮಹತ್ವದ ಹೆಜ್ಜೆಯಾಗಿದೆ. ಹೆಚ್ಚು ಬ್ಯಾಂಕ್ಗಳಿಗೆ ಈ ಅವಕಾಶವನ್ನು ನೀಡುವ ಮೂಲಕ ರಿಯಲ್ ಟೈಮ್ನಲ್ಲಿ ಹಣ ವರ್ಗಾವಣೆ ಮಾಡುವ ವ್ಯಾಪ್ತಿಯನ್ನ ವಿಸ್ತರಿಸುತ್ತಿದೆ. ಇದರಿಂದಾಗಿ ದೇಶ ದೇಶಗಳ ನಡುವಿನ ಆರ್ಥಿಕ ಸಂಪರ್ಕಕ್ಕೆ ಹೆಚ್ಚಿನ ಬಲ ಸಿಗಲಿದೆ. ಸಿಂಗಾಪುರದಿಂದ ಬರುವ ಹಣವನ್ನ ಭಾರತದಲ್ಲಿರುವ ಗ್ರಾಹಕರು 19 ಬ್ಯಾಂಕ್ಗಳ ಪೈಕಿ ತಮ್ಮ ಖಾತೆ ಇರುವ ಯಾವುದೇ ಬ್ಯಾಂಕ್ಗೆ ನೇರವಾಗಿ ಸ್ವೀಕರಿಸಬಹುದು. UPI ಆಪ್ಗಳಾದ ಭೀಮ್, ಗೂಗಲ್ ಪೇ, ಫೋನ್ ಪೇ ಅಥವಾ ಬ್ಯಾಂಕ್ನ ನಿರ್ದಿಷ್ಟ ಆಪ್ಗಳ ಮೂಲಕ ಹಣವನ್ನ ಸ್ವೀಕರಿಸಬಹುದು. ಇನ್ನು ಭಾರತದಿಂದ ಸಿಂಗಾಪುರಕ್ಕೆ ಹಣವನ್ನ ಕಳುಹಿಸುವ ಕೆನರಾ ಬ್ಯಾಂಕ್, HDFC bank, Karur Vysya bank ಜೊತೆಗೆ ICICI bank, Indian bank, Indian overseas bank ಮತ್ತು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಮೂಲಕ ಅವಕಾಶವಿದೆ. ಸಿಂಗಾಪುರದಲ್ಲಿ DBS, SG ಮತ್ತು ಲಿಕ್ವಿಡ್ ಗ್ರೂಪ್ ಗ್ರಾಹಕರು ಈ ಸೇವೆಯನ್ನ ಪಡೆಯಬಹುದು. ಈ ಬೆಳವಣಿಗೆಯು ಸಿಂಗಾಪುರದಲ್ಲಿನ ಭಾರತೀಯರಿಗೆ, ವಿಶೇಷವಾಗಿ ಕೆಲಸದ ನಿಮಿತ್ತ ವಲಸೆ ಹೋಗಿರುವವರು ಹಾಗೂ ವಿದ್ಯಾರ್ಥಿಗಳಿಗೆ ಹೆಚ್ಚು ಉಪಯೋಗವಾಗಲಿದೆ. UPI-PayNow ಸೇವೆಯು ಭಾರತೀಯ ರಿಸರ್ವ್ ಬ್ಯಾಂಕ್ ಮತ್ತು ಸಿಂಗಾಪುರದ ಹಣಕಾಸು ಪ್ರಾಧಿಕಾರದ ನಡುವಿನ ಜಂಟಿ ಕಾರ್ಯಕ್ರಮವಾಗಿದೆ. ಭಾರತೀಯ ಬಳಕೆದಾರರು ತಮ್ಮ UPI ID ಮೂಲಕ ಹಣವನ್ನು ಸ್ವೀಕರಿಸಬಹುದು ಮತ್ತು ಸಿಂಗಾಪುರದಲ್ಲಿರುವ ಬಳಕೆದಾರರಿಗೆ ಅವರ ಮೊಬೈಲ್ ಸಂಖ್ಯೆ ಅಥವಾ ವರ್ಚುವಲ್ ಪಾವತಿ ವಿಳಾಸ VPA ಬಳಸಿ ಹಣವನ್ನು ಕಳುಹಿಸಬಹುದು. ಇದು ವಿಶ್ವದ ಮೊದಲ ಕ್ಲೌಡ್ ಆಧಾರಿತ ಗಡಿಯಾಚೆಗಿನ ರಿಯಲ್ ಟೈಮ್ ಪಾವತಿ ವ್ಯವಸ್ಥೆಯಾಗಿದೆ. ಜಾಗತಿಕ ಪಾವತಿ ಸಂಪರ್ಕದಲ್ಲಿ ಇದು ಪ್ರಮುಖ ಹೆಜ್ಜೆಯಾಗಿದೆ.